Hi hello friends, ಹೇಗಿದ್ದೀರಾ? ನಮಸ್ಕಾರ. ನಾವು ಬಂದಿದ್ದೀವಿ ಇಲ್ಲಿ ನಮ್ಮ ಊರು ಬಿಟ್ಟು ಹೊರಗಡೆ ಬಂದಿದ್ದೀವಿ. ಇಲ್ಲಿ ಹೊಲ ಇದೆ, ಹೊಲದಲ್ಲಿ ಬಂದಿದ್ವಿ. ಇಲ್ಲಿ ಎದಕ್ಕೆ ಬಂದಿವಿ ಅಂದರೆ ಮಳೆ ಆಗಿದೆ ಒಂದು ನಾಲ್ಕು ದಿನ, ನೀರು ಬರ್ತಾವಂತೆ, ಅದಕ್ಕೆ ಇಲ್ಲಿ ನಾವು ಬಂದಿದ್ದೀವಿ. ನೀರು ಚಲೋ ಇದ್ದಪ್ಪ ಅಂತ ಜಳಕ ಮಾಡಿ ಮತ್ತೆ ಇಲ್ಲಿ ಊಟ ಮಾಡಿ ಕೆಲಸ ಹೋಗ್ತಾ ಇದೀವಿ. ಬನ್ನಿ ಅಂತ ಹೋಗೋಣ, ಊಟ ಗೀಟ ಮಾಡೋಣಂತೆ. ಊಟ ಮಾಡಿ ಜಳಕ ಮಾಡಿ ಫ್ರೆಶ್ ಆಗಿ ಹೋಗೋಣಂತೆ ಬನ್ನಿ. ಇಲ್ಲಿ ನೋಡಿ ಎಲ್ಲ ನಿಮ್ಗೆ ಕಾಣ್ತಾ ಇಲ್ಲಿ ನೋಡಿ, ಎಲ್ಲ ಗಿಡ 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 ಅದಾವು, ಇಲ್ಲೆಲ್ಲ ಹೊಲ ಅದಾವು, ಅಲ್ಲಿ ಕೋಳಿ ಫಾರಮ್ ಕೋಳಿ ಅದಾವು, ಹೋಗುವಾಗ ತೋರಿಸ್ತೀನಂತೆ. ಸೊ ಇವಾಗ ಹೋಗೋಣ ಮುಂದೆ ಜಳಕ ಮಾಡೋದಕ್ಕೆ, ಬನ್ನಿ ಹೋಗೋಣ. ಜಳಕ ಮಾಡಿ ಇವಾಗ ಅಲ್ಲಿ ಮೇಲೆ ಗುಡ್ಡ ಹತ್ತಾ ಇದೀವಿ. ಗುಡ್ಡ ಹತ್ತು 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 ಸಾಕಾಗತ್ತೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಹೋಗ್ತಾ ಇದೀವಿ. ಈಗ ದಮ್ಮತ್ ಬರ್ತು. ಮತ್ತು ಇಲ್ಲಿ ಕ್ಯಾರಿ ಬ್ಯಾಗ್ನಲ್ಲಿ ಏನಿದೆ ಅಂದರೆ ಎಲ್ಲ ಊಟ ಮಾಡೋ ಐಟಮ್ಸ್ ಅದಾವೆ. ಏನಪ್ಪ ಅಂದರೆ ಚಿಕನ್ ಸಿಕ್ಸ್ಟಿ ಫೈವ್ ಮತ್ತು ಅನ್ನ ಅವು ಎಲ್ಲ ಅದಾವೆ. ಓಕೆ, ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಹೋಗ್ತಾ ಹೋಗೋಣ ಹೋಗೋಣ ಹೋಗೋಣ. ಹಾಗೆ ಹೋಗ್ತಾ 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 ಜಾಗ ಸಿಗ್ತಾ ಇಲ್ಲ ನಮಗೆ. ಫೋನ್ ಮಾಡಿ ಕೇಳಿದ್ವಿ, ಇವಾಗ ಫೋನ್ ಮಾಡಿ ಕೇಳಿದ್ವಿ, ಅದೇ ಫೋನ್ ಮಾಡಿ ಕೇಳಿ ಕ್ಯಾಸ್ ಇವಾಗ ಮತ್ತೆ ಮುಂದೆ ಹೋಗ್ತಾ ಇದ್ದೀವಿ. ಓಕೆ, ಹೋಗ್ತಾ ಇದ್ದೀವಿ. ಓಕೆ, ಇವು ನೋಡಿ ನನ್ನ ನೋಡ್ತಾ ಇದೆ. ಇವರು ಯಾರಪ್ಪ ಇವರು? ಹೊಸ ಮಂದಿ, ಹೊಸ ಮುಖ, ನಾವು ನೋಡಿಲ್ ಬಿಡು. ಇಬ್ಬರು ಮಾತಾಡ್ಕೊಂತಾರ ಇವರು, ಯಾರು ಇವರು ಅಂತ ಗೊತ್ತಾಗ್ತಾ ಇಲ್ಲಲ್ಲ ಅಂತೇಳಿ. ಓಕೆ ನೋಡಿ, ಓ ಮೈ ಗಾಡ್. ಓಕೆ, ಮುಂದೆ ಹೋಗೋಣ ಬನ್ನಿ. ಮತ್ತು ಚಾಲು ಆಯಿತು. ಹಾಂ, ಏ ಕಾಗ್ಯಾರೇ ಕಡಿತಾ ಉಂಟ್ರ ನಾಯು ಇಲ್ಲ. ಹಾಂ, ಟೈಮ್.
ಟೈಮ್
ಓಕೆ, ಮುಂದೆ ಹೋಗ್ತಾ ಇದೀವಿ. ಇಲ್ಲಿ ಟಗರು ಟಗರಿ ಮರಿ ಬಂದು, ಸೊ ಅಲ್ಲಿ ನಿಂತಿದ್ರು ಒಬ್ರು, ಅವ್ರು ಕೇಳಿದೆ ನಾಯಿ ಕಳತ್ತೋ ಇಲ್ಲ ಅಂತೇಳಿ ಕೇಳಿ ಇಲ್ಲಂದ್ರು. ಸೊ ಇವಾಗ ಮುಂದೆ ಹೋಗ್ತಾ ಇದೀವಿ. ಅಷ್ಟು ಮುಂದೆ ಹೋಗ್ಯಾರ ನನ್ನ ಬಿಟ್ಟು, ನನಗೆ ಒಬ್ಬಂಗೆ ಎದುರಿಗೆ ಆಗ್ತಾ ಇದೆ. ಇದಕ್ಕಿಂತ ನಾನು ವಿಡಿಯೋ ಮಾಡ್ತಾ ಇದೀನಲ್ಲ, ಹಿಂದೆ ಇದ್ದೀನಿ. ಓಕೆ, ಇವಾಗ ಗುಡ್ಡ ಹತ್ತು ಕೆಲಸ ಬಂದ್ವಿ. ಓಕೆ, ಈ ಒಂದು ಸ್ಟೆಪ್ ಆರತು. ಇವಾಗ ಮುಂದೆ ಹೋಗೋಣ. ನೀರು, ಓಕೆ, ನೀರು ಎಲ್ಲಿ ತಂದು ಗೊತ್ತಾಗ್ತಾ ಇಲ್ಲ. ಹೋಗ್ತಾ ಇದೀವಿ ಹಾಗೆ ಬನ್ನಿ. ಚುಚುಕ್ ಚುಚುಕ್.
ಅಂದರೆ ಮೊಬೈಲ್ ಇಟ್ಟು ಜಾಗ ಎಲ್ಲ ಗೊತ್ತಾಗ್ತಾ ಇಲ್ಲ ನನಗೆ. ಅದಕ್ಕೆ ಹಾಂ ಎಲ್ಲೋ ತಪ್ಪ ಮೊಬೈಲ್ ಅಂತ ಹುಡ್ಕಾಕೂತೆ, ಆದ್ರೂ ಕೂಡ ಮೊಬೈಲ್ ಸಿಕ್ತು. ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಓ ಮೈ ಗಾಡ್, ಎಲ್ಲರೂ ಎಲ್ಲಿ ಹೋದ್ರು ಕಾಣ್ತಾ ಇಲ್ಲ. ಓ ಹತ್ತಿ ಹತ್ತಿ ಸಾಕಾತು ಯಪ್ಪ. ನಾಯಿ ನಮಗೆ ಹಿಂದೆ ಬೆನ್ನು ಹತ್ಬಿಟ್ಟಿದ್ರಿ, ಕರೆ ನಾಯಿ. ಅಲ್ಲಿಂದ ನೋಡ್ತಾ ಇದ್ದೀನಿ, ಆಗ ಬಂದಿದ್ದ ಬಂದಿದ್ದ ನಾಯಿ ಅದು ಸಾಕತ್ರ ನನಗೆ. ನೋಡ್ತೀನಿ ನಾನು ಅಲ್ಲಿ ನಾಯಿ ಬೆನ್ನು ಹತ್ಬಿಟ್ಟಿದಲ್ಲ, ಅದು ಅಲ್ಲಿಂದ ಒಂದು ಕಿಲೋಮೀಟ್ರ್ ದೂರದಿಂದ ನನಗೆ ಹಾಂ ಬಂತು ಬಂತು ನಾಯಿ ಬಂತು ನೋಡಿ. ಅಲ್ಲಿ ನೋಡಿ, ಆ ನಾಯಿ ನಮಗೆ ಬೆನ್ನು ಹತ್ಬಿಟ್ಟಿದೆ. ಭಾಳ ದೂರ ಬಂದು ನಾವು. ನಾಯಿ ನೋಡ್ರಿ ಎಲ್ಲಿದಪ್ಪ, ಅಲ್ಲಿ ನೋಡಿ, ಅಲ್ಲಿ ಅಲ್ಲಿ ನಮಗೆ ಬೆನ್ನು ಹತ್ತು ಬಿಟ್ಟಿದ್ರೆ ಅದು. ನಾನು ಕುಂತಿ ಅಂತ ಸುಮ್ಮನೆ ಅಲ್ಲಿ ಅಲ್ಲಿ ಅಡ್ಡಾಕೂತೈತಿ, ನಮ್ಮಿಂದ ಬರಾಕತ್ತೈತಿ ಭಾಳ ದೂರಿಂದ ರೀ. ಅಲ್ಲಿಂದನೂ ಬರ್ತಾ ಇದೀವಿ ನಾವು, ಇಲ್ಲ ಸಿಗ ಇಲ್ಲಿ ಬಂದ್ವಿ. ಆದ್ರೂ ಕೂಡ ನಾಯಿ ನಮಗೆ ಸಾಕಾತು ಕುಂತಿ. ಹ್ಞೂ ಎಲ್ಲರೂ ಎಲ್ಲಿ ಹೋದ್ರು ಮನೆ. ಓ ಮೈ ಗಾಡ್, ಅಲ್ಲಿ ಅದರ ಕರ್ಯಾಕೂತ್ರ ಹೋಗೋ ನಡಿ ನಡಿ ನಡಿ. ಹಾಂ ಏ ಏ ಓ ಮೈ ಗಾಡ್, ಜಾಗನ ಗೊತ್ತಾಗಲ್ಲ ಅಂತಾರೆ ಮತ್ತೆ. ಹೌದು, ನಡಿ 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 ನಡಿ. ಓಕೆ, ಹತ್ತಿ ಬ್ಯಾಗ ಬಂದ್ವಿ, ಸಾಕಾಗೋತು ಅಪ್ಪ. ನೋಡಿ ನಾಯಿ ನಮ್ಮ ಹಿಂದೆ ಐತಿ, ಅಲ್ಲಿ ಡಕ್ಕೊಂದೈತಿ, ಕರೆ ಕಾಣ್ತಾ ಇದಲ್ಲ ಅದೇ ನಾಯಿ ಬೆನ್ನದ್ ಬಿಡೈತಿ. ಸಾಕ. ಹಾಂ ಮ್ಯಾಗ ಬಂದ್ವಿ. ಓಕೆ ಗೈಸ್, ಮ್ಯಾಗ ಬಂದ್ವಿ. ಹಾಂ ಈಗ ಹತ್ತೋದು ಏನೋ ಸ್ವಲ್ಪ ಕಡಿಮೆ ಆಗತ್ತೆ. ಓಹ್ ಬನ್ನಿ ಹೋಗೋಣ. ಇವಾಗ ನಾವು ಎಲ್ಲಿ ಬಂದೀವಿ ಗೊತ್ತಾ? ಫುಲ್ ನಮ್ಮ ಊರು ಬಿಟ್ಟು ಹೊರಗಡೆ ಬಂದುಬಿಟ್ಟಿದ್ವಿ. ಇಲ್ಲಿ ನೀವು ನೋಡಿದರೆ ಯಪ್ಪ ಅಂತೀರ, ಹಂಗೆ ಮೂಮೆಂಟ್ ಐತ್ರಿ, ಹಂಗೆ ಪ್ಲೇಸ್ ಇದು ಜಾಗ ಐತಿ ಇಲ್ಲಿ ತೋರಿಸ್ತಾ ಇದ್ನ. ಮೈ ಗಾಡ್ ನೋಡ್ರಿ, ಇಲ್ಲಿಂದ ಬಿದ್ದರೆ ಒಂದು ಚೂರು ಏನು ಸಿಗಲ್ಲ. ಓ ಮೈ ಗಾಡ್, ಎಲ್ಲಿ ಬಂದ್ಬಿಟ್ವಿ ನಾವು ಯಪ್ಪ. ಓ ಮೈ ಗಾಡ್, ಬಾ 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 ಬಾ, ಎಂಥ ಜಾಗ ಇದು. ಓ ಮೈ ಗಾಡ್, ಅದ್ಭುತ. ಇಲ್ಲಂತೂ ನನಗೆ ಅದ್ಭುತ ಅನಿಸ್ತಾ ಇದೆ, ಕಣ್ಣು ರಿಯಲ್ ಫ್ಯೂಚರ್ ನೋಡೋದು ಭಾರಿ ಅದ್ಭುತ ಅನಿಸ್ತಾ ಇದೆ. ಇವಾಗ ಮುಂದೆ ಹೋಗೋಣ. ಇಲ್ಲಿ ಭಾಳ ಹೊತ್ತು ನಿಂತರೆ ನನಗೆ most danger. Okay, oh my god, ನೋಡಿ ಜಾಗ ಹೆಂಗೈತೆ. ಬನ್ನಿ ಹೋಗೋಣ ಮುಂದೆ. ಇಲ್ಲಿ ನೋಡಿ fan, oh my Switzerland fan. <laughs> Switzerland ಗೊತ್ತಿಲ್ಲ, ಬಟ್ ಫ್ಯಾನ್. ಬನ್ನಿ. ಓ ಅಲ್ಲಿಂದ ನಾವು ನೋಡ್ಕೊಂಡು ಬಂದರೆ ಇಲ್ಲೇ ನಮಗೆ ನೀರು ಸಿಕ್ಕು ರೀ, ಕರೆಯಬೇಕಂದ್ರೆ ಇಲ್ಲಿ ನೀರು ಬರ್ತಾ ಇದೆ ನೋಡಿ. ಬನ್ನಿ ನೋಡೋಣ.
Okay ನೋಡಿ, ಹಾಂ ಅಲ್ಲಿಂದ ನಡ್ಕೊಂಡು ಬಂದು ಮತ್ತು ಎಲ್ಲ. ಓಹ್, ಇವಾಗ ನೀರು ಸಿಕ್ಕು. ಇಲ್ಲಿ ಜಳಕ ಮಾಡಿ ಆಗದೆ ಫ್ರೆಶ್ ಆಗಿ ಮತ್ತೆ ಊಟ ಮಾಡಿ ಹೋಗೋಣಂತೆ. ಓಕೆ ನೋಡಿ ಹೆಂಗೆ ನೀರು ಬರ್ತಾ ಇದ್ದಾವೆ. ಅಯ್ಯ ಇನ್ನಾದ್ರೂ ನಮ್ಮ ಹಿಂದೆ ಬೆನ್ನ ಹತ್ಬಿಟ್ಟೈತಿ. ಅಪ್ಪ ಕೊಪ್ಪಿ ಜೊಂಡೆ ಐತ್ರಪ್ಪ, ಜಾರತ್ತ ಸ್ವಂಕ್ ಅಂತೇಳಿ. ಓಹೋ ನೀರು ಸಿಕ್ಕೋಪ್ಪ ಇಲ್ಲೇ. ಇಲ್ಲೇ ಇನ್ನ ಮುಂದೆ ಹೋಗ್ತಾ ಇದ್ವಿ, ಹಿಂಗಾಸಿ ಇನ್ನ ಮುಂದೆ ಹೋಗ್ತಾ ಇದ್ವಿ. ನೋಡೋಣ ಬನ್ನಿ ಹೋಗೋಣ ಮುಂದೆ. ಓ ಮೈ ಗಾಡ್, ನೋಡ್ರಿ ಎಷ್ಟು ಇಷ್ಟು ಕಲ್ನ್ಯಾಗ ಈ ಗಿಡ ಬೆಳೆದೈತಿ. ಓ ಮೈ ಗಾಡ್, ಇಷ್ಟು ಕಲ್ಲು ಒಳಗೆ ಹೆಂಗೆ ಬೆಳೆದಿರ್ಬೋದಪ್ಪ ಇದು ಗಿಡ. ವಾ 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 ವಾ. ನಾವು ಇಲ್ಲಿ ಮಟ್ಟ ಈಗ ಅಲ್ಲಿಂದ ನಡ್ಕೊಂತ ಇಲ್ಲಿ ಆಸೆ ಬಂದ್ವಿ, ಆದ್ರೂ ನಾಯಿ ನಮಗೆ ಹಿಂದೆ ಅಂತಿದೆ. ಇಲ್ಲೇ ನೋಡಿ ಜಾಗ, ಇಲ್ಲಿಂದ ನಾವು ಕಲಿಗೆ ಇಳಿತಾ ಇದೀವಿ. ಇಲ್ಲಿಂದ ಇಲ್ಲೇ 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 ಇಲ್ಲಿಂದ ಈಗ ಇಲ್ಲಿಂದ ಇಲ್ಲೇ ಒಳಗಡೆ ಹೋಗಿ ಅಲ್ಲಿಂದ ಹೋದ್ರೆ ಇಲ್ಲಿ ನೀರಿನ ಶಬ್ದ ಬರ್ತಾ ಇದೆ ನೋಡಿ. ಕರ ನಡಿ ನಡಿ ಹೋಗೋಣ ನಡಿ. ಇಲ್ಲಿಂದ ಜಂಪಿಂಗ್ ಜಪಾಂಗ ಜಂಪ್ಗ ಜಂಪ್ಗ. ಓಕೆ, ಹಾಂ ಇಲ್ಲಿಂದ ಕೆಳಗಡೆ ಇಳಿತಾ ಇದೀವಿ. ಅಲ್ಲಿಂದನೇ ಜಾಗ ಇರೋದು ಇವಾಗ. ಅಲ್ಲಿ ಹಸಿ ಹೋಗೋಣ ಬನ್ನಿ, ಸಾವಕಾಸಾಗಿ ಹೋಗೋಣ. ಓಕೆ ಗಾಯ್ಸ್, ಈ ಥರ ಬರೋದು ಒಂದು ಅಮೇಜಿಂಗ್ ಜೀವನದಲ್ಲಿ ಏನೋ ಒಂದು ಅಚೀವ್ಮೆಂಟ್ ಅಂತ ಹೇಳ್ತೀವಲ್ಲ. ಬನ್ನಿ ಹೋಗೋಣ ಮುಂದೆ. ಓಕೆ ಓಕೆ ನೋಡಿ ಇಲ್ಲಿಂದನೇ ಇವಾಗ ನಾವು ಮುಂದೆ ಹೋಗ್ತಾ ಇದ್ದೀವಿ. ಜಾಗ ಜಾಗ ಇಲ್ಲ ಅಂತ ಇದ್ದಾರೆ, ಎದುರಿಸ್ತಾ ಇದ್ದಾರೆ. ಹೋಗೋಣ ಮುಂದೆ, ಬನ್ನಿ ಬನ್ನಿ ನಡಿ ಗಾಯ್ಸ್, ಮುಂದೆ ಹೋಗೋಣ. ಇಲ್ಲಿಂದಾನೇ ಇಳಿಯೋದು. ಓಕೆ ಮಮ್ಮೆ ಮಮ್ಮಿ ಬಗ್ಗೆ ಬಗ್ಗೆ ಹೋಗೋಣ. ಓ ಮೈ ಗಾಡ್, ಹಿಂಗೆ ಬಗ್ಗೆ ಗ್ಯಾಸ್, ಹಿಂಗೆ ಬಗ್ಗೆ ಗ್ಯಾಸ್, ಮತ್ತೆ ಹಿಂಗೆ ಬಗ್ಗೆ, ಮತ್ತೆ ಹಿಂಗೆ ಬಗ್ಗೆ, ಹಿಂಗೆ ದಾಟಿ. ಓ ಮೈ ಗಾಡ್, ಏ ಕಾಗಿ ನಾಚುಣಕೆ ಇದು ಕಾಗಿ ನಾಚುಣಕೇನೆ ಕಾದ ಚಿವನ್ನ ಅವನು.
ಓಕೆ ಅಪ್ಪ ನೋಡಿ ಹಿಂಗಾಗಿ ಬಂದ್ವಿ, ಅಲ್ಲಿಂದ ಬಂದ್ವಿ. ಓಕೆ ಗೈಸ್ ಬಂದ್ವಿ. ಅಮೇಜಿಂಗ್ ಯಾರ್, ಅಮೇಜಿಂಗ್ ಬಂದ್ವಿ. ಆದರೂ ಕೂಡ ಅಲ್ಲಿ ಹಸಿ ಅಲ್ಲಿಂದ ಇಲ್ಲಿ ಆಸೆ ಬಂದ್ವಿ. ಓಕೆ, ನೀರಿನ ಶಬ್ದ ಕೇಳ್ತಾ ಇದೆ. ಓ ಮೈ ಗಾಡ್ ಅಂತ ಬಂದ್ವಿ ಇವಾಗ. ಓ ಮೈ ಗಾಡ್, ನನಗಂತೂ ಏನು ಅನ್ಸ ಗೊತ್ತೈತಾ, ಇಲ್ಲಿ ಯಾಕ್ರ ಬಂದಿವಿ ಅಂತ ಹಂಗೆ ಸಾತೈತೆ ನೋಡಿ. ಇವಾಗ ಬಂದಿದೆ ಈ ಪ್ಲೇಸ್. ಎಲ್ಲಿಂತೆ ಮುಂದೆ ಏನಿದೆ ಅಂತ ನೋಡೋಣ ಬನ್ನಿ, ಪಟ್ಟ ಹೋಗೋಣ. ಓಕೆ, ಇಲ್ಲಿ ನೀರು ಬರ್ತಾ ಇದೆ, ಪಂಪ್ ಏಜೆಂಟ್ ಇರುತ್ತೆ. ಹಾಗೆ ಜಿಗಿದ್ಬಿಟ್ರೆ ಫಿನಿಶ್ಡ್. ಅಷ್ಟೇನು ಅನುವತ್ತ ಆಗಲ್ಲ ನನಗೆ. ಇವೆಲ್ಲ ಇಲ್ಲಿ ಬಂದು ರೂಢ ಇದೆ, ಅದಕ್ಕೆ ನನಗೆಲ್ಲ ಗೊತ್ತು ಎಲ್ಲೆಲ್ಲಿ ಏನೇನು ಅದಾವೆ ಏನೇನು ಅಂತೇಳಿ. ಓಕೆ, ಇಲ್ಲಿ ನಾನು ಈಗ ಬಂದಿದ್ದು ಮೊದಲಿನ ಸಲ, ಮೊದಲು ಇಲ್ಲೆಲ್ಲೂ ಬಂದಿಲ್ಲ, ಆದರೆ ಬೇರೆ ಬೇರೆ ಪ್ಲೇಸಿಗೆ ಹೋಗಿ ನನಗೆ ರೂಢ. Okay, oh my god. Okay, ಇಲ್ಲಿ ನಾವು ಎಂಡಿಗೆ ಬಂದ್ವಿ. ಓಕೆ, ಇಲ್ಲಿಗೆ ಇವಾಗ ಜಳಕ ಮಾಡ್ತೀವಿ, ಆರಾಮಾಗಿ ಬನ್ನಿ ಹೋಗೋಣ. ಆ ಕಡೆ ಹೋಗಿ ನೋಡ್ಕೊಂಬರೋಣ ಬನ್ನಿ. ಓ ಮೈ ಗಾಡ್, ನೋಡ್ರಿ ಇಲ್ಲೇ ನೀರು ಹೆಂಗಿದೆ. ಓ ಮೇ ಎಲ್ಲ ಊಟ ಗೀಟ ಮಾಡಿದೀವಿ. ಮತ್ತೆ ಇವಾಗ ಮುಖ ತಕ್ಕೊಂಡು ಕೈ ತಕ್ಕೊಂಡು ಕೂತೀವಿ. ನೆಕ್ಸ್ಟ್ ಜಳಕ ಮಾಡೋಣ. ಹಿಂದೆ ನಾಯಿ ನಮ್ಮ ಬೆನ್ ಹತ್ಬಿಟ್ಟೈತಿ ಇನ್ನೊಳಗ, ಇದನ್ನ ಎಲ್ಲಿಂದ ಬೆನ್ ಹತ್ತೈತಿ ಇವಾಗ ಅವ್ರು ಬಿಡಾವತ್ತಲ್ಲ. ಓಕೆ, ಎಲ್ಲ ಊಟ ಮಾಡಿದ್ವಿ. ಸೊ ಇವಾಗ ಜಳಕ. ಓಕೆ ಗಾಯ್, ಜಳಕ ಮಾಡಕ್ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ, ಜಳಕ ಮಾಡೋಣ. ಇವಾಗ ಜಳಕ ಮಾಡಿ ಆರಾಮ ಮತ್ತೆ ಮನೆಗೆ ಹೋಗೋಣ ಅಂತ. ಓಕೆ ಈಗ ಅಲ್ಲಿಗೆ ಹೋಗ್ಬೇಕು ನಾವು. ಅಲ್ಲಿಗೆ ಹೋಗಿ ನೀರಾಗ ಇಳಿದು ಜಳಕ ಮಾಡಿ ಹೊರಗಡೆ ಬರೋಣ ಬನ್ನಿ. ಇಲ್ಲೇನಿದೆ? ಓ ಸ್ವಲ್ಪ ಆರಾಮ ಮಾಡ್ಸಿದ್ವಿ, ಮಕ್ಕೊಂದೆ ಮಕ್ಕೊಂದಕ್ಕೆ ಹೇಳ್ದೆ. ಓ ಓಕೆ, ಓ ಗಾಯ್ಸ್, ಹೆಂಗ್ ಬರ್ಬೇಕಲೇ ಮಯ್ಯ? ಯಾ ಯಾ ಹೋಗೋಣ ಬನ್ನಿ ಸರ್.
ಹೌದು ಸೀದಾ.
ಏ ಕುತ್ರ ಕುತ್ರ ಕುತ್ರ. ಗಾಯ್ಸ್ ನೋಡಿರಲ್ಲ, ಜಳಕ ಆಯ್ತು. ಇವಾಗ ಸೀದಾ ಮನೆಗೆ ಹೋಗ್ತಾ ಇದೀವಿ. ಮತ್ತೆ ಯಾಕೆ ಮಸ್ತ್ ಆಗಿ ಜಳಕ ಆಯ್ತು. ಹೋಗೋಣ ಬನ್ನಿ, ಎಲ್ಲೇ ಜಳಕ ಮಾಡಿದ್ದು. ಓಕೆ, ಮೂರು ಮಂದಿ ಮ್ಯಾಗ ಬಂದೀವಿ, ನಾ ಇಬ್ರು ಜಳಕ ಮಾಡ್ತಿದ್ದಾರೆ ಇವಾಗ. ಜಸ್ಟ್ ಏನಪ್ಪಾ ಅಂದ್ರೆ ಜಸ್ಟ್ ಸೀದಾ. ಹಾ ಹಾ ಭಾಳ ಥಂಡಿ ಐತಿ, ಹ್ಞೂ ಥಂಡಿ ಐತಿ ಥಂಡಿ. ಇವಾಗ ಎಲ್ಲಾನು ಮೊದಲು ಅರ್ವಿ ಎಲ್ಲ ಹಾಕೊಂಡು ಇಲ್ಲಿಂದ ಮನೆಗೆ ಹೋಗೋಣ ಬನ್ನಿ. ಮೈ ಗಾಡ್. ಓಕೆ, ಜಳಕ ಜಳಕ ಮಾಡಿದ್ದು ಒಂದು ತತ್ತಿ ಉಳ್ದೈತಿ. ಇವಾಗ ತತ್ತಿ ತಿನ್ಕೆ ಎಲ್ಲ ತೆಗಿರೋ ತಿನ್ನೋಣ.
ಗಾಯ್ಸ್, ತತ್ತಿ ತಿಂತ ಅದೇನೆ ಸುಲ್ಯಾಕ ಬರೋಲ್ದು ಇವಾಗ ತತ್ತಿ ತಿನ್ನ ಅಂತ ನೋಡ್ರಿ.
ಎಲ್ಲ ಸಿಕ್ಕೊಂಡ್ಬಿಟ್ಟ ನಾಯ ಮೇಲೆ ಸುಳ್ಳು ಕೊಡ್ತೇನೆ. ಹ್ಞೂ ಜಳಕ ಮಾಡಿ ಆರಾಮ. ಓಕೆ, ಬಾಯ್ ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಸಿಗೋಣ ಬೇರೆದಲ್ಲಿ ಇದೇ ಥರ ಅಮೇಜಿಂಗ್ ವಿಡಿಯೋಗೆ. ಬನ್ನಿ, ಬಾಯ್.